ಎಲ್ಲರಿಗೂ ನನ್ನ ನಮಸ್ಕಾರ. ನನ್ನ ಶಾಲೆ ಹೆಸರು ಕಸ್ತೂರಬಾ ಗಾಂಧಿ ಬಾಲಿಕಾ ವಸತಿ ವಿದ್ಯಾಲಯ, ಕಲಬುರಗಿ ಉತ್ತರ ವಲಯ. ಮಕ್ಕಳು ಉದ್ಯಾನವನದಲ್ಲಿರುವ ಮೊಗ್ಗುಗಳಂತೆ. ಅವರನ್ನು ತುಂಬ ಎಚ್ಚರಿಕೆಯಿಂದ ಮತ್ತು ಪ್ರೀತಿಯಿಂದ ಪೋಷಿಸಬೇಕು. ಇಂದಿನ ಮಕ್ಕಳೇ ನಾಳಿನ ಪ್ರಜೆಗಳು. ದೇಶದ ಭವಿಷ್ಯವನ್ನು ರೂಪಿಸುವಲ್ಲಿ ಇಂದಿನ ಮಕ್ಕಳ ಪಾತ್ರವು ಬಹಳ ಮಹತ್ತರವಾದದ್ದು. ಆದ್ದರಿಂದ ಮಕ್ಕಳ ಉಜ್ವಲ ಭವಿಷ್ಯದ ದೃಷ್ಟಿಯಿಂದ ಮಕ್ಕಳ ಹಕ್ಕುಗಳು ಮತ್ತು ಶಿಕ್ಷಣದ ಮಹತ್ವವನ್ನು ಸಾರುವ ಸಲುವಾಗಿ ಜವಾಹರ್ಲಾಲ್ ನೆಹರು ಅವರ ಜನ್ಮದಿನ ನವೆಂಬರ್ 14ರಂದು ಭಾರತದ ಮೊದಲ ಪ್ರಧಾನಿ ಚಾಚಾ ನೆಹರು ಅವರ ಜನ್ಮದಿನವನ್ನು ಮಕ್ಕಳ ದಿನವನ್ನಾಗಿ ಆಚರಿಸಲಾಯಿತು. ಶಿಲ್ಪಿಗಳಂತಹ ಶಿಕ್ಷಕರು ವಿದ್ಯಾರ್ಥಿಗಳೆಂಬ ಕಚ್ಚಾ ಶಿಲೆಗಳನ್ನು ಜನ ಮೆಚ್ಚುವ ಮೂರ್ತಿಗಳನ್ನಾಗಿ ಮಾಡಲು ಆ ಶಿಲೆಗಳ ಸ್ವಭಾವವನ್ನರಿತ ಪೋಷಕರೆಂಬ ಮನೆಯ ತಜ್ಞರನ್ನು ಕರೆಯಿಸಿ ಸಮಾಲೋಚಿಸುವ ಸಭೆಯೇ ಪಾಲಕ ಪೋಷಕ ಮಹಾಸಭೆ. ಈ ಸಭೆಯಲ್ಲಿ ಮಕ್ಕಳ ಗುಣಮಟ್ಟದ ಶಿಕ್ಷಣಕ್ಕಾಗಿ ಕೈಗೊಂಡಿರುವ ಕ್ರಮಗಳ ಬಗ್ಗೆ ಮಾಹಿತಿಯನ್ನು ನೀಡಲಾಯಿತು. ಶಿಕ್ಷಣ ಹಕ್ಕು ಕಾಯ್ದೆ, ಮಕ್ಕಳ ಸುರಕ್ಷತೆಗಾಗಿ ಇರುವ ಪೋಕ್ಸೋ ಕಾಯ್ದೆ, RTE ಕಾಯ್ದೆ ಮುಖ್ಯಾಂಶಗಳ ಬಗ್ಗೆ, ಮಕ್ಕಳ ಹಕ್ಕುಗಳ ಬಗ್ಗೆ, ಬಾಲ್ಯ ವಿವಾಹ ನಿಷೇಧದ ಬಗ್ಗೆ, ಇನ್ನಿತರ ವಿಷಯಗಳ ಬಗ್ಗೆ ಸವಿಸ್ತಾರವಾಗಿ ವಿವರಿಸಲಾಯಿತು. ಪೋಷಕರು ತಮ್ಮ ಮಕ್ಕಳ ಕಲಿಕಾ ವಿಧಾನ, ಸಾಮರ್ಥ್ಯ ಮತ್ತು ವರ್ತನೆಯ ಬಗ್ಗೆ ಮುಕ್ತವಾಗಿ ಇಲ್ಲಿ ಚರ್ಚಿಸಲಾಯಿತು. ಇಂದು ನಮ್ಮ ಶಾಲೆಯಲ್ಲಿ ಜಿಮ್ಸ್ ಹಾಸ್ಪಿಟಲ್ನ ಶ್ರೀಮತಿ ಶಾಂತಾ ಮೇಡಮ್ ಅವರು ಮೂರ್ಛ ರೋಗದ ಬಗ್ಗೆ ಸವಿಸ್ತಾರವಾಗಿ ಹೇಳಿಕೊಟ್ಟರು. ಪೋಷಕ ಮತ್ತು ಶಿಕ್ಷಕರ ನಡುವೆ ಉತ್ತಮ ಬಾಂಧವ್ಯ ಬೆಳೆಸುವುದು ಮತ್ತು ಮಕ್ಕಳ ಶೈಕ್ಷಣಿಕ ಅಭಿವೃದ್ಧಿಗೆ ಸಹಕಾರ ನೀಡುವುದು ಈ ಸಭೆಯ ಉದ್ದೇಶವಾಗಿದೆ. ಒಟ್ಟಾರೆಯಾಗಿ ಮಕ್ಕಳ ಬೆಳವಣಿಗೆಯಲ್ಲಿ ಪೋಷಕರ ಪಾತ್ರ ಅತ್ಯಂತ ಮಹತ್ವದ್ದು. ಪೋಷಕರು ತಮ್ಮ ಮಕ್ಕಳ ಜೊತೆ ಹೆಚ್ಚು ಸಮಯ ಕಳೆಯುವ ಮೂಲಕ ಅವರ ಕಲಿಕೆ ಕೌಶಲ್ಯಗಳು ಮತ್ತು ಮೌಲ್ಯಗಳನ್ನು ಹಂಚಿಕೊಳ್ಳಬೇಕು. ಈ ಮೂಲಕ ಮಕ್ಕಳಲ್ಲಿ ಆತ್ಮವಿಶ್ವಾಸ, ಸೃಜನಶೀಲತೆ ಮತ್ತು ಕುಟುಂಬ ಬಾಂಧವ್ಯ ಬಲಪಡುತ್ತದೆ. ಮಕ್ಕಳ ದಿನಾಚರಣೆಯ ಪ್ರಯುಕ್ತ ದಿವಂಗತ ಶ್ರೀ ಶೆಟ್ಟಿ ಗುಂಡಪ್ಪ ಅವರ ಸ್ಮರಣಾರ್ಥವಾಗಿ ಅವರ ಧರ್ಮಪತ್ನಿಯವರಾದ ಶ್ರೀ ವಿಜಯಲಕ್ಷ್ಮಿ ಶೆಟ್ಟಿಗುಂಡಪ್ಪ ಅವರು ಮಕ್ಕಳಿಗೆ ನೋಟ್ಬುಕ್, ಅವರು ಪೆನ್ನು ಮತ್ತು ರಿಬ್ಬನ್ ಕೊಟ್ಟಿರುತ್ತಾರೆ. ಈ ಸಭೆಗೆ ಮಕ್ಕಳನ್ನು, ಪಾಲಕ ಪೋಷಕರನ್ನು ಹೂಗುಚ್ಛ ಕೊಟ್ಟು ವಿಜೃಂಭಣೆಯಿಂದ ಸ್ವಾಗತಿಸಿಕೊಳ್ಳಲಾಯಿತು ಹಾಗೂ ಮಕ್ಕಳ ಸಾಂಸ್ಕೃತಿಕ ಕಾರ್ಯಕ್ರಮವೂ ಏರ್ಪಡಿಸಲಾಗಿತ್ತು. ಈ ಕಾರ್ಯಕ್ರಮವನ್ನು ಒಂದೊಂದಾಗಿ ನೋಡೋಣ ಬನ್ನಿ.
Thank you. Thank you. ಅಲ್ಲೇ ಹಾಕಂತಾರು ಮತ್ತೆ ಬೇಕತ್ತ ಆಮೇಲೆ.
ಇಲ್ಲೊಂದು ಸಾಕಮ್ಮ ಚಕ್ರಿ.
ಆ ಕೈ ತಗೋ, ಆ ಕೈ ಬಲಗೈ ಹಿಡ್ಕೋ, ಬಲಗೈ ತಗೋಬೇಕು. ಕೈ ಕೈ.
ಗಣರಾಯ, ಹೇ ಶಿವನಂದನ ಶ್ರೀ ಜಯ ಗಜಾನನ, ಹೇ ಶಿವನಂದನ ಶ್ರೀ ಜಯ ಗಜಾನನ, ಹೇ.